ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ ರೀ. ಮತ್ತು ಹೆಂಗದಿರಿ ಎಲ್ಲರೂ? ಆರಾಮದಿರಿ ಅಂತ ಅಂದ್ಕೊಂಡಿನಿ ರೀ. ಮತ್ತು ಇವತ್ತು ವಿಶೇ ಇವತ್ತಿನ ವಿಶೇಷ ಚಿಕ್ಕಿ ಮಾಡಾಕತ್ತೀನಿ ರೀ, ಎಳ್ಳಿನ ಚಿಕ್ಕಿ, ಸಂಕ್ರಾಂತಿಯ ವಿಶೇಷ ಎಳ್ಳು. ಮತ್ತು ಹೆಂಗೆ ಮಾಡೋದು ಅಂತ ನೋಡೋಣ ರೀ. ಮತ್ತು ಏನೆಲ್ಲ Ingredients ಬೇಕು, ಏನೆಲ್ಲ ಅಂತಂದ್ರೆ ಜಸ್ಟ್ ಸಿಂಪಲ್ ಎರಡೇ ಎರಡು Ingredients ರೀ, ಬೆಲ್ಲ ಮತ್ತು ಎಳ್ಳು. ಅವನ್ನ ಎರಡು ಯೂಸ್ ಮಾಡಿಕೊಂಡು ಮತ್ತು ಹೆಂಗೆ ಮಾಡೋದು ಚಿಕ್ಕಿ ಅಂಥೇಳಿ ನೋಡ್ಕೊಂಡು ಬರೋಣ ಬರ್ರಿ.
ಎಳ್ಳು ಮತ್ತು ಬೆಲ್ಲ ಒಂದು ಒಳ್ಳೆ ಕಾಂಬಿನೇಷನ್ ನೋಡ್ರಿ. ಜಾಸ್ತಿ ಹೊತ್ತು ಬಿಸಿಲಾಗ ಹೊಲ್ದಾಗ ಕೆಲಸ ಮಾಡ್ತಿರ್ತಾರಲ್ರಿ, ಅವರಿಗೆ ಎನರ್ಜಿ ಸಿಗಲಿ ಅಂಥೇಳಿ ಎಳ್ಳು ಮತ್ತು ಬೆಲ್ಲ ತಿನ್ನಕ್ಕೆ ಹೇಳ್ತಾರೆ. ಆಮೇಲೆ ಇದರಿಂದ ನೀರು ಕುಡಿಸ್ತದ್ರಿ ಜಾಸ್ತಿ. ಅದಕ್ಕೆ ನೀವು ಹೈಡ್ರೇಟೆಡ್ ಇರಲಿ ಅಂತ ಹೇಳಿ ಎಳ್ಳು ಮತ್ತು ಬೆಲ್ಲ ತಿನ್ನಕ್ಕೆ ಹೇಳ್ತಾರೆ ರೀ ಈ ಮಕರ ಸಂಕ್ರಾಂತಿಯಿಂದ. ಇನ್ನು ಇನ್ಮೇಲೆ ಬಿಸಿಲು ಜಾಸ್ತಿ ಆಗತ್ತಲ್ರಿ, ಅದಕ್ಕೆ. ನಾನಿಲ್ಲಿ ಎರಡು ಸಮ ಪ್ರಮಾಣದ ತೊಗೊಂಡೀನಿ ರೀ, ಎಳ್ಳು ಮತ್ತು ಬೆಲ್ಲ. ಎಳ್ಳು ನೂರೈವತ್ತು ಗ್ರಾಮು, ಆಮೇಲೆ ಬೆಲ್ಲನೂ ನೂರೈವತ್ತು ಗ್ರಾಮು. ಇಲ್ಲ ಅಂತಂದರೆ ನೀವು ಗ್ರಾಮ್ ಲೆಕ್ಕದಲ್ಲಿ ಬೇಡ ಅಂತಂದರೆ ಎರಡು ಒಂದೊಂದು ಬಟ್ಲ, ಇಲ್ಲ ಅಂತಂದರೆ ಎರಡೆರಡು ಬಟ್ಲ ನೀವು ಯೂಸ್ ಮಾಡ್ಬೋದು. ಒಂದು ಬಟ್ಲ ಬೆಲ್ಲ, ಒಂದು ಬಟ್ಲ ಎಳ್ಳು. ಎಳ್ಳು ಒಂದು ಸ್ವಲ್ಪ ಹುರ್ಕೋಬೇಕು ನೋಡಿರಿ, ಹಿಂಗೆ ಸಾವಕಾಶವಾಗಿ ಲೋ ಫ್ಲೇಮ್ ಇಟ್ಟು ಹುರ್ಕೋಬೇಕ್ರಿ. ಡ್ರೈ ರೋಸ್ಟ್ ಮಾಡಿರಿ, ಏನು ಎಣ್ಣೆ ತುಪ್ಪ ಅದು ಏನೂ ಹಾಕಬೇಡ್ರಿ, ಹಂಗೆ ಡ್ರೈ ರೋಸ್ಟ್ ಮಾಡಿರಿ. ಒಂದು ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗ್ಬೇಕ್ರಿ ಅವು ಎಳ್ಳು, ಅವ ಅಲ್ಲಿ ತನಕ ನೀವು ಹುರ್ಕೋಬೇಕು. ಆಗುವವರೆಗೂ ಸ್ವಲ್ಪ ಅದನ್ನು ಹುರ್ಕೊರಿ. ಆಮೇಲೆ ಒಂದು ಪ್ಲೇಟಿಗೆ ಅದನ್ನು ತೆಗೆದಿಟ್ಕೊಳ್ರಿ. ಆಮೇಲೆ ಅದ ಬಾಣಲಿಯಲ್ಲಿ ಬೆಲ್ಲ ಕರಗಿಸ್ಕೋಬೇಕ್ರಿ. ನಾನಿಲ್ಲಿ ನಾನ್ ಸ್ಟಿಕ್ ಬಾಣ್ ಬಾಣಲಿ ಯೂಸ್ ಮಾಡಿದ್ದೀನಿ. ಇಲ್ಲ ಅಂತ ನಿಮ್ಮ ಕಡೆ ನಾನ್ ಸ್ಟಿಕ್ ಇಲ್ಲ ಅಂತಂದರೆ ಯಾವುದಾದ್ರೂ ಥಿಕ್ ಬಾಟಮ್ ಇರ್ತದಲ್ರಿ, ಆ ಬಾಣಲಿ ಯೂಸ್ ಮಾಡಿರಿ. ನಾನು ಬೆಲ್ಲ ಹಾಕ್ಕೊಂಡಿದ್ದೀನಿ. ಬೆಲ್ಲದಲ್ಲಿ ಒಂದು ಸ್ವಲ್ಪ ನೀರು ಹಾಕ್ಕೊಂಡೀನಿ ರೀ. ಒಂದು ಸ್ವಲ್ಪ ಹಾಕೋರಿ, ಒಂದು ಎರಡು ಒಂದು ಎರಡು ಸ್ಪೂನಷ್ಟು ನೀರು ಹಾಕೋರಿ. ಆಮೇಲೆ ಕರಗಿಸ್ಕೋಬೇಕ್ರಿ ಬೆಲ್ಲ ಎಲ್ಲ. ಅದು ಹತ್ಕೊಂಡ್ಬಿಡತ್ರಿ ಬಾಣಲಿಗೆ. ಸ್ವಲ್ಪ ಕೈ ಆಡಿಸ್ತಾ ಇರ್ಬೇಕ್ರಿ ಮೇಲಿಂದ ಮೇಲೆ. ಬೆಲ್ಲದ್ದು ಸ್ವಲ್ಪ ಕಲರ್ ಚೇಂಜ್ ಆಗುವವರೆಗೂ ಅಲ್ಲಿ ತನಕ ಅದನ್ನು ಬಿಸಿ ಮಾಡ್ಕೋರಿ. ಆಮೇಲೆ ಕೈ ಆಡಿಸ್ತಾ ಇರ್ಬೇಕ್ರಿ. ನಾನಿಲ್ಲಿ ಬೇಕಿಂಗ್ ಸೋಡಾ ಹಾಕ್ಕೊಂಡಿದ್ದೀನಿ ರೀ. ಇದರಲ್ಲಿ ಒಂದು ಸ್ವಲ್ಪ ಕ್ರಿಸ್ಪಿ ಬರ್ತದೆ ರೀ ಚಿಕ್ಕಿ. ನೀವು ಸೋಡಾ ಬೇಡ ನಮ್ಗೆ ಬೇಡಪ್ಪ ಅಂತಂದ್ರೆ ನೀವು.
ಆಮೇಲೆ ಸೈಡಿಗೆ ಒಂದು ಬೌಲಲ್ಲಿ ನೀರು ತಗೋರಿ. ನೀರು ತಗೊಂಡು ಅದು ಬೆಲ್ಲ ಒಂದು ಸ್ವಲ್ಪ ಅದಕ್ಕೆ ಹಾಕಿ ಚೆಕ್ ಮಾಡಿರಿ. ಬೆಲ್ಲನ ಹಿಂಗೆ ಮುರಿತಪ್ಪ ಅಂತಂದ್ರೆ, ಕರೆಕ್ಟಾಗಿ ಮುರಿತಪ್ಪ ಅಂತಂದ್ರೆ ಅದು ಕನ್ಸಿಸ್ಟೆನ್ಸಿ ಕರೆಕ್ಟ್ ಬಂದಿದೆ ಅಂಥೇಳಿ, ಚಿಕ್ಕಿಗೆ ರೆಡಿ ಇದೆ ಅಂಥೇಳಿ ಅನ್ಕೋಬೇಕು. ಇಲ್ಲ ಹಿಂಗೆ ಹಿಗ್ತಾ ಇತ್ತು ಅಂತಂದರೆ ಇನ್ನೊಂದು ಸ್ವಲ್ಪ ಅದನ್ನು ಬಿಸಿ ಮಾಡ್ಕೋಬೇಕ್ರಿ ಬೆಲ್ಲ. ಆಮೇಲೆ ಇದಕ್ಕೊಂದು ಸ್ವಲ್ಪ ತುಪ್ಪ ಹಾಕೋರಿ. ತುಪ್ಪ ಇಲ್ಲ ಅಂತಂದರೆ ನೀವು ಬೆಣ್ಣೆ ಕೂಡ ಹಾಕೋಬೋದು. ನಾನಿಲ್ಲಿ ತುಪ್ಪ ಹಾಕ್ಕೊಂಡಿದ್ದೀನಿ. ಇಷ್ಟು ಹಾಕಿ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೋರಿ. ಎಳ್ಳು ಹಾಕಿ ಅದನ್ನು ಮಿಕ್ಸ್ ಮಾಡಿರಿ. ಇಲ್ಲಿ ಸ್ವಲ್ಪ ನೀವು ಜಲ್ದಿ ಕೆಲಸ ಮಾಡ್ಬೇಕ್ರಿ, ಇಲ್ಲ ಅಂತಂದ್ರೆ ಅದು ಗಂಟಾಗ್ಬಿಡತ್ತೆ, ಜಲ್ದಿ ಇಲ್ಲೇ ಸೆಟ್ ಆಗಿಬಿಡತ್ತೆ ರೀ. ಪಟ ಪಟ ಮಿಕ್ಸ್ ಮಾಡಿ ಬಟರ್ ಪೇಪರಲ್ಲಿ ಆದರೂ ಹಾಕೋಬೋದು, ಇಲ್ಲ ಅಂತಂದರೆ ಒಂದು ತಾಟಿಗೆ ನೀವು ತುಪ್ಪ ಹಚ್ಚಿ ಇಟ್ಕೋಬೋದು. ಆಮೇಲೆ ಅದಕ್ಕೆ ಹಾಕ್ಬೋದು ನೀವು. ನಾನಿಲ್ಲಿ ಬಟರ್ ಪೇಪರ್ ಯೂಸ್ ಮಾಡಿದ್ದೇನೆ. ಆಮೇಲೆ ಲಟ್ಟಣಿಗೆಗೆ ಒಂದು ಸ್ವಲ್ಪ ಎಣ್ಣೆ ಸವರ್ಕೊಂಡು ಅದನ್ನ.
ಆಮೇಲೆ ನಿಮಗೆ ಯಾವ ಸೈಜ್ ಬೇಕಲ್ಲ ಆ ಸೈಜಲ್ಲಿ ಅದನ್ನು ಕಟ್ ಮಾಡ್ಕೊಂಡು ಸರ್ವ್ ಮಾಡಿರಿ. ಆಮೇಲೆ ಇಲ್ಲಿ ನಮ್ಮದು ಎಳ್ಳು ಬೆಲ್ಲ ಚಿಕ್ಕಿ ರೆಡಿಯಾಗಿದೆ ರೀ. ನೀವು ಟ್ರೈ ಮಾಡಿರಿ ಮತ್ತು ಹೆಂಗಾಗದ ಅಂತೇಳಿ ಹೇಳ್ರಿ. ಆಮೇಲೆ ಸಂಕ್ರಾಂತಿ ನೀವು ಹೆಂಗೆ ಆಚರಿಸ್ತೀರಂತ ಹೇಳ್ರಿ. ಮತ್ತು ನಾವು ನೀವು ಎಳ್ಳು ಬೆಲ್ಲ ತೊಗೊಂಡು ಎಳ್ಳು ಬೆಲ್ಲದಂಗೆ ಇರೋಣ್ರಿ. ಹ್ಯಾಪಿ ಸಂಕ್ರಾಂತಿ.